ಉಸಿರಿಗಾಗಿ ಹಸಿರು. ಸಿರವಾರ ತಾಲೂಕಿನ ಕವಿತಾಳ ಪಟ್ಟಣದ ಕರ್ನಾಟಕ ಪಬ್ಲಿಕ್ ಶಾಲೆಯಲ್ಲಿ ವನಮಹೋತ್ಸವ ಕಾರ್ಯಕ್ರಮ ಯಶಸ್ವಿಯಾಗಿ ಆಚರಿಸಲಾಯಿತು. ಸಮೂಹ ಸಂಪನ್ಮೂಲ ಕೇಂದ್ರದಲ್ಲಿ ಶಿಕ್ಷಕರಿಗೆ ತರಬೇತಿಯನ್ನ ಏರ್ಪಡಿಸಿದ್ದು, ಈ ಸಮಯದಲ್ಲಿ ಸುತ್ತಮುತ್ತಲಿನ ಕ್ಲಸ್ಟರ್ ಶಾಲೆಯ ಶಿಕ್ಷಕರು ಸೇರಿ ಸಮೂಹ ಸಂಪನ್ಮೂಲ ವ್ಯಕ್ತಿ ಸೋಮಶ್ರೀ ಗುರುಮಾತೆರ ಮಾರ್ಗದರ್ಶನದಲ್ಲಿ ವನಮಹೋತ್ಸವಕ್ಕೆ ಚಾಲನೆಯನ್ನು ನೀಡಿ 30 ಸಸಿಗಳನ್ನ ನೆಟ್ಟು ಗೊಬ್ಬರ ನೀರು ಹಾಕಿ ಯಶಸ್ವಿಗೊಳಿಸಿದರು. ಈ ಸಮಯದಲ್ಲಿ ಮಾತನಾಡಿದ ಸಮೂಹ ಸಂಪನ್ಮೂಲ ವ್ಯಕ್ತಿ ಸೌಮ್ಯ, ಉಸಿರಿಗಾಗಿ ಹಸಿರು ಯೋಜನೆ ಸಂಯೋಜಕರಾದ ಚಂದ್ರಕಾಂತ್ ಕುಲಕರ್ಣಿ ಹಾಗೂ ಜೀವನ್ ಇವರು ಪ್ರತಿ ಶಾಲೆ, ಕಾಲೇಜು, ಮನೆ ಮನೆಗಳಿಗೆ ಉಚಿತವಾಗಿ ಸಸ್ಯಗಳನ್ನ ವಿತರಿಸುತ್ತಾ ಭೂಮಂಡಲವನ್ನ ಹಸಿರಾಗಿಸಲು ಮಾಡುತ್ತಿರುವ ಕೆಲಸವು ಬಹಳ ಶ್ಲಾಘನೀಯ ಎಂದು ಹೇಳುತ್ತಾ, ಅಲ್ಲಿ ನಡೆದ ಎಲ್ಲ ಶಿಕ್ಷಕರಿಗೆ, ಮುಖ್ಯ ಗುರುಗಳಿಗೆ, ಇನ್ನುಳಿದ ಸಿಬ್ಬಂದಿಗಳಿಗೆ ಪ್ರಕೃತಿ ಮಾತೆ ಉಳಿಸಲು ಉಸಿರಿಗಾಗಿ ಹಸಿರು ಯೋಜನೆಗೆ ಸಹಕಾರ ನೀಡಿ ಅವರನ್ನೇ ಕೈಜೋಡಿಸಿ ನಮ್ಮ ಮುಂದಿನ ಪೀಳಿಗೆಗಾಗಿ ಇಂದೇ ಎಚ್ಚೆತ್ತುಕೊಳ್ಳೋಣ ಎಂದು ಹೇಳುತ್ತಾ ತಮ್ಮ ಮಾತುಗಳನ್ನ ಮುಗಿಸಿದ್ರು. ಚಂದ್ರಕಾಂತ್ ಕುಲಕರ್ಣಿ ಹಾಗೂ ಜೀವನ್ ಇವರುಗಳಿಗೆ ಅಭಿನಂದನೆ ತಿಳಿಸುತ್ತಾ ಪ್ರಕೃತಿಯನ್ನ ಉಳಿಸಿ ಬೆಳೆಸಿ ಅಂತ ತಿಳಿಸಿದ್ರು. Jeevan RK, NKS TV4 news bureau, Raichur.